ನಮಸ್ಕಾರ ಗೆಳೆಯರೇ, ನಮ್ಮೆಲ್ಲ ಭಾರತೀಯರಿಗೆ ಇದೊಂದು ದೊಡ್ಡ ಪಾಠವಾಗಿದೆ. ನಿಮ್ಮ ಒಂದು ಮತ ಒಂದು ಕೆಟ್ಟ ನಾಯಕನನ್ನು ಆ ಸ್ಥಾನಕ್ಕೆ ತಲುಪಿಸಬಹುದು. ಅಲ್ಲಿಂದ ಅವರು ನಿಮ್ಮ ದೇಶದ ದಶಕಗಳ, ಶತಮಾನಗಳಷ್ಟು ಹಳೆಯ ಅಧಿಕಾರದ ಬೇರುಗಳನ್ನು ಕಿತ್ತೆಸೆದು ನಿಮ್ಮ ದೇಶವನ್ನ ವಿನಾಶದ ಅಂಚಿಗೆ ತಳ್ಳಬಹುದು. ನಿಮಗೆ ನಂಬಿಕೆ ಬರ್ತಾ ಇಲ್ವಾ? ಹಾಗಾದ್ರೆ ಡೊನಾಲ್ಡ್ Trump ಅವರ ಈ ಪ್ರಕರಣವನ್ನ ಡೀಟೇಲ್ ಆಗಿ ನಿಮಗೆ ಹೇಳಲಿದ್ದೇನೆ. ಸೊ ಗೆಳೆಯರೇ, ಈ ಡೊನಾಲ್ಡ್ Trump ಬಗ್ಗೆ ಒಂದು ವಿಷಯ ಹೇಳಲಾಗ್ತಾ ಇತ್ತು. ಅವರು ಎಲ್ಲ ವಿಷಯಗಳಲ್ಲಿ ಕೆಟ್ಟವರಾಗಿರ್ಬೋದು, ಆದರೆ ಎರಡು ವಿಷಯಗಳಲ್ಲಿ ಅವರು ಮಾಸ್ಟರ್ ಆಗಿದ್ದಾರೆ. ಅದರಲ್ಲಿ ಅವರು ಯಾವತ್ತಿಗೂ ತಪ್ಪಾಗುವುದಕ್ಕೆ ಸಾಧ್ಯವಿಲ್ಲ. ಒಂದು ವಿದೇಶಾಂಗ ನೀತಿ ಅಂದ್ರೆ ಫಾರಿನ್ ಪಾಲಿಸಿ ಮತ್ತು ಇನ್ನೊಂದು ಇಕನಾಮಿ, ಈ ಎರಡರ ಮಾಸ್ಟರ್ Trump ಅಂತ ಹೇಳಲಾಗಿತ್ತು. ಹಾಗೇನೆ ಇವರು ಮತ್ತೆ ಅಧ್ಯಕ್ಷರಾದಾಗ ಉಳಿದೆಲ್ಲ ಕೆಲಸಗಳನ್ನ ತಪ್ಪಾಗಿ ಮಾಡಿದ್ರು, ಈ ಎರಡು ಕೆಲಸಗಳನ್ನ ಅವರು ಯಾವತ್ತಿಗೂ ತಪ್ಪಾಗಿ ಮಾಡುವುದಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದರೆ ವಿದೇಶಾಂಗ ನೀತಿಯಲ್ಲಿ ಈಗ ಈ Trump ಯಾವ ರೀತಿಯಲ್ಲಿ ಅಮೆರಿಕವನ್ನ ಹಾಳು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಿಮ್ಗೆ ಗೊತ್ತೇ ಇದೆ. ಸೊ ಈಗ ಆರ್ಥಿಕತೆ ವಿಷಯಕ್ಕೆ ಬರೋಣ. ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಇಲ್ಲಿ ಅಮೆರಿಕನ್ ಸರ್ಕಾರದ ಒಂದು ರಿಪೋರ್ಟ್ ಬಂದಿದೆ. ಹೌದು, ಡೊನಾಲ್ಡ್ Trump ಅವರ ಸರ್ಕಾರವೇ ಈ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಹೇಳಿರುವ ಪ್ರಕಾರ ಕಳೆದ ಒಂದು ತಿಂಗಳಲ್ಲಿ ಅಂದ್ರೆ ಜುಲೈ ತಿಂಗಳಲ್ಲಿ ಅಮೆರಿಕಾದಲ್ಲಿ ಕೋವಿಡ್ ಅವಧಿಯ ದಾಖಲೆಯಷ್ಟು ಕಂಪನಿಗಳು ದಿವಾಳಿಯಾಗಿವೆ ಅಥವಾ ಸಂಪೂರ್ಣವಾಗಿ ಬ್ಯಾಂಕ್ರಪ್ಟ್ ಆಗಿವೆ. ಹೌದು, ಕೋವಿಡ್ ಸಮಯದಲ್ಲಿ ಅಮೆರಿಕಾದಲ್ಲಿ ಎಷ್ಟು ಕಂಪನಿಗಳು ಹಾಳಾಗಿದ್ದವೋ ಅಷ್ಟೇ ಕಂಪನಿಗಳು ಕಳೆದ ಒಂದು ತಿಂಗಳಲ್ಲಿ ಹಾಳಾಗಿವೆ. ಗೆಳೆಯರೇ, ನೀವು ಇಲ್ಲಿ ಇದು ಕೇವಲ ಒಂದು ತಿಂಗಳ ವಿಷಯ ಇರಬಹುದು, ಇದು ಒಂದು ತಾತ್ಕಾಲಿಕ ಘಟನೆ ಇರಬಹುದು, ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಸುಧಾರಿಸಬಹುದು ಅಂತ ಅಂದ್ಕೊಳ್ತಾ ಇರಬಹುದು. ಸೊ ಅದಕ್ಕಾಗಿ ನಾನು ಹಿಂದಿನ ತಿಂಗಳ ರಿಪೋರ್ಟ್ ಅನ್ನು ಕೂಡ ತಂದಿದ್ದೇನೆ. ಈ ಒಂದು ರಿಪೋರ್ಟ್ ಅನ್ನ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಅದಕ್ಕೂ ಹಿಂದಿನ ತಿಂಗಳು ಅಂದ್ರೆ ಜೂನ್ ನಲ್ಲಿ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿತ್ತು ಅಂತಂದ್ರೆ, ಇಲ್ಲಿ ಡೊನಾಲ್ಡ್ Trump ಕಳೆದ ಹದಿನೈದು ವರ್ಷಗಳ ದಾಖಲೆಯನ್ನ ಮುರಿದಿದ್ರು. ಹೌದು, ಕಳೆದ ಹದಿನೈದು ವರ್ಷಗಳಲ್ಲಿ ನೋಡೋದಾದ್ರೆ ಈ ಜೂನ್ ತಿಂಗಳಲ್ಲಿ ಇಷ್ಟೊಂದು ಕಂಪನಿಗಳು ಹಾಳಾಗಿರ್ಲಿಲ್ಲ, ಅಷ್ಟು ಈ ವರ್ಷದ ಜೂನ್ ತಿಂಗಳಲ್ಲಿ ಹಾಳಾಗಿವೆ. ಇಲ್ಲಿ ಪ್ರತಿ ತಿಂಗಳು ಆನ್ ಆನ್ ಎವರೇಜ್ ಎಪ್ಪತ್ತಕ್ಕೂ ಹೆಚ್ಚು ಕಂಪನಿಗಳು ದಿವಾಳಿಯಾಗುತ್ತಿವೆ. ಹಾಗೂ ಗೆಳೆಯರೇ, ಇದು ಅಮೆರಿಕನ್ ಆರ್ಥಿಕತೆ ಮತ್ತು ಅಮೆರಿಕನ್ ಕಂಪನಿಗಳ ಸ್ಥಿತಿ. ಇದಕ್ಕಿಂತಲೂ ಕೆಟ್ಟ ವಿಷಯ ಏನಂದ್ರೆ, ಅಮೆರಿಕಾದ ಮಧ್ಯಮ ಮತ್ತು ಸಣ್ಣ ಕಂಪನಿಗಳು ಅತಿ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸುತ್ತವೆ ಮತ್ತು ಇವು ಅತಿ ಹೆಚ್ಚು ತೆರಿಗೆಯನ್ನು ಕೂಡ ಪಾವತಿಸುತ್ತವೆ. ಅವುಗಳು ಕೂಡ ಈಗ ಹೆಚ್ಚು ಹಾನಿಗೊಳಗಾಗ್ತಾ ಇವೆ. ಆದ್ರೂ ಕೂಡ ಡೊನಾಲ್ಡ್ Trump ಗೆ ಹತ್ತಿರವಿರುವ ದೊಡ್ಡ ದೊಡ್ಡ ಕಾರ್ಪೊರೇಷನ್ಗಳು ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸುವುದಿಲ್ಲ ಮತ್ತು ತೆರಿಗೆಯನ್ನ ಪಾವತಿಸುವುದಿಲ್ಲ. ಬದಲಾಗಿ ಅವುಗಳು ತೆರಿಗೆ ಕದಿಯುತ್ತಾ ಶ್ರೀಮಂತವಾಗ್ತಾ ಇವೆ. ಸೊ ಗೆಳೆಯರೇ, ಇದು ಯಾಕೆ ಹೀಗಾಗ್ತಾ ಇದೆ ನೋಡಿ. ಇಲ್ಲಿ ಡೊನಾಲ್ಡ್ Trump ಮತ್ತು ಅವರ ಕುಟುಂಬಕ್ಕೆ ಗೊತ್ತಿದೆ, ಅವರು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಅಷ್ಟೇ ಅಧಿಕಾರದಲ್ಲಿದ್ದಾರೆ. ಅದರ ನಂತರ ಅವರ ಕುಟುಂಬದ ಯಾರು ರಾಜಕೀಯಕ್ಕೆ ಹೋಗುವುದಿಲ್ಲ ಮತ್ತು ರಾಜಕೀಯದೊಂದಿಗೆ ಅವರಿಗೆ ಯಾವುದೇ ಸಂಬಂಧ ಇರುವುದಿಲ್ಲ.
ಹಾಗಾಗಿ ಈಗ ಮೂರು ವರ್ಷಗಳು ಉಳಿದಿವೆ, ಎಷ್ಟು ಲಾಭ ಮಾಡಿಕೊಳ್ಳಬಹುದು ಅಷ್ಟು ಮಾಡಿಕೊಳ್ಳಿ ಅಂತ ಅವರು ಭಾವಿಸಿದ್ದಾರೆ. ಹಾಗಾಗಿ ಈಗ ಈ ಡೊನಾಲ್ಡ್ Trump ಮತ್ತು ಅವರ ಕುಟುಂಬದವರ ಆಸ್ತಿಯನ್ನ ನೋಡಿ ಮಿಲಿಯನರ್ಗಳಾಗಿದ್ದವರು ಬಿಲಿಯನರ್ ಆಗಿದ್ದಾರೆ ಮತ್ತು ಬಿಲಿಯನರ್ಗಳಾಗಿದ್ದವರು ಮಲ್ಟಿ ಬಿಲಿಯನರ್ಗಳಾಗಿದ್ದಾರೆ. ಗೆಳೆಯರೇ, ಈ ಅಮೆರಿಕಾದ ಮಹಾಶಕ್ತಿ, ಅದರ ಆರ್ಥಿಕತೆ, ಅದರ ಬೆನ್ನೆಲುಬನ್ನ ಒಂದು ಕುಟುಂಬದ ಸ್ವಾರ್ಥಕ್ಕಾಗಿ ನಾಶ ಮಾಡಲಾಗ್ತಾ ಇದೆ. ಹಾಗಾಗಿ ಡೊನಾಲ್ಡ್ Trump ತಮ್ಮ ಕುಟುಂಬಕ್ಕಾಗಿ ಅಮೆರಿಕದ ವಿರುದ್ಧ ಭಸ್ಮಾಸುರರಾಗಿದ್ದಾರೆ ಅಂತ ಹೇಳುವುದು ತಪ್ಪಾಗುವುದಿಲ್ಲ. ಅವರು ಒಂದೊಂದಾಗಿ ಅಮೆರಿಕದ ಪ್ರತಿಶಕ್ತಿಯನ್ನ ನಾಶ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಕುಟುಂಬಕ್ಕಾಗಿ ಎಲ್ಲವನ್ನ ಬಳಸಿಕೊಳ್ತಾ ಇದ್ದಾರೆ. ಹಾಗೇನೆ ಈ ಕುಟುಂಬದ ಪ್ರೀತಿಯಲ್ಲಿ ಅವರು ಅಮೆರಿಕಾವನ್ನ ಇನ್ನಷ್ಟು ವಿನಾಶದ ಅಂಚಿಗೆ ಕೊಂಡೊಯ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡೋದ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ.